ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡಬೇಕಾಗಿದೆ. ಕೇವಲ ನಮ್ಮಿಂದ ಇದು ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿ ನಿಮ್ಮನ್ನು ಜೊತೆಗೆ ಸೇರಿಸಿಕೊಳ್ಳಲು ಇಚ್ಛಿಸುತ್ತಿದ್ದೇವೆ. ಕಾರ್ಯಕರ್ತೃಗಳಾಗಿ ತಾವೂ ಕೂಡ ಈ ಮಂದಿರ ನಿರ್ಮಾಣದಲ್ಲಿ ತೊಡಗಿಕೊಳ್ಳಬೇಕು. ನಾವು ನಿಮಗೆ ರಶೀತಿ ಬುಕ್ ಹಾಗೂ ಪಾಂಪ್ಲೆಟ್ಗಳನ್ನು ನೀಡುತ್ತೇವೆ. ನಿಮ್ಮ ಶಕ್ತಿಗೆ ಅನುಗುಣವಾಗಿ ಹಣವನ್ನು ಸಂಗ್ರಹ ಮಾಡಿ ನೀಡಿರಿ. ಒಂದು ವೇಳೆ 1 ಲಕ್ಷ ಹಣವನ್ನು ಸಂಗ್ರಹ ಮಾಡಿಕೊಟ್ಟರೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ನಿಮ್ಮ ಹೆಸರು ಶಾಶ್ವತವಾಗಿ ಉಳಿಯುವಂತೆ ಶಿಲೆಯಲ್ಲಿ ಕೆತ್ತನೆ ಮಾಡಿಸುತ್ತೇವೆ ಮತ್ತು ಸಭೆಯಲ್ಲಿ ಸನ್ಮಾನಿಸಿ ಬಹುಮಾನವನ್ನು ನೀಡುತ್ತೇವೆ. ರಾಯರ ಭಕ್ತರು ಅನೇಕರಿದ್ದಾರೆ. ದಾನವನ್ನು ಮಾಡುವ ಮನೋಭಾವ ಬಹಳಷ್ಟು ಮಂದಿಯಲ್ಲಿದೆ. ಆದರೆ ಅಂತಹ ದಾನಿಗಳನ್ನು ಸಂಪರ್ಕಿಸಿ ಕೆಲಸ ಮಾಡುವ ಕಾರ್ಯಕರ್ತೃಗಳು ಬಹಳ ವಿರಳ. ತಾವು ವಿಶಾಲ ಮನೋಭಾವನೆಯಿಂದ ಕಾರ್ಯಕರ್ತೃಗಳಾಗಿ ಮುಂದೆ ಬನ್ನಿರಿ. ರಾಯರ ಸೇವೆಗಾಗಿ ಹಣವನ್ನು ಸಂಗ್ರಹಿಸಿರಿ. ಆಗ ನಿಮಗೂ ಖುಷಿಯಾಗುತ್ತದೆ, ದಾನ ಮಾಡಿದವರಿಗೂ ಸಂತೋಷವಾಗುತ್ತದೆ, ನಮ್ಮ ಕಾರ್ಯವು ಯಶಸ್ವಿಯಾಗುತ್ತದೆ, ಲಕ್ಷಾಂತರ ಭಕ್ತರಿಗೆ ವಿಶೇಷ ಸಾಧನೆಯಾಗುತ್ತದೆ. ಒಂದು ವೇಳೆ ತಾವು ಕಾರ್ಯಕರ್ತೃಗಳಾಗಲು ಅಪೇಕ್ಷೆ ಪಟ್ಟರೆ 8861983526 ಈ ನಂಬರಿಗೆ ವಾಟ್ಸ್ಯಾಪ್ನಲ್ಲಿ ಮೆಸೇಜ್ ಮಾಡಿರಿ. ನಾವು ನಿಮ್ಮಿಂದ ಕೇವಲ ಆಧಾರ ಕಾರ್ಡನ್ನು ಮಾತ್ರ ಕೇಳುತ್ತೇವೆ, ಬೇರೆ ಏನನ್ನೂ ಕೇಳುವುದಿಲ್ಲ. ಕೂಡಲೇ ನಿಮಗೆ ಎಲ್ಲ ರೀತಿಯ ಸಹಕಾರಗಳನ್ನು ನೀಡುತ್ತೇವೆ. ತಾವು ರಾಯರ ಈ ಆರಾಧನೆಯ ಶುಭ ಸಂದರ್ಭದಲ್ಲಿ ನಿಮಗೆ ಪರಿಚಯವಿರುವ ಸ್ನೇಹಿತರನ್ನು, ಬಂಧುಗಳನ್ನು ಹಾಗೂ ರಾಯರ ಭಕ್ತರನ್ನು ಸಂಪರ್ಕಿಸಿರಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ಸಹಾಯವನ್ನು ಕೇಳಿರಿ. ನೀವು ದಾನ ಮಾಡಿದರೆ ಎಷ್ಟು ಪುಣ್ಯ ಬರುತ್ತದೋ, ಮತ್ತೊಬ್ಬರ ಬಳಿ ಕೇಳಿ ಆ ಹಣವನ್ನು ತೆಗೆದುಕೊಂಡು ಬಂದರೆ ಎರಡು ಪಟ್ಟು ಪುಣ್ಯವೂ ಬರುತ್ತದೆ.
ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್, ಹೊಸಕೆರೆಹಳ್ಳಿ, ದತ್ತಾತ್ರೇಯ ನಗರ, ಬೆಂಗಳೂರು. ರಾಯರ ಭಕ್ತರಿಂದ ಹಣವನ್ನು ಸಂಗ್ರಹಿಸಿ ನೀಡುವುದಕ್ಕಾಗಿ ಈ ಕೂಡಲೇ ನಮಗೆ ವಾಟ್ಸ್ಯಾಪ್ ಮಾಡಿ 8861983526. ಶುಭಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.